ಇವರು ನಮ್ಮ ರಾಜ್ಯದ ಇವತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ನಮ್ಮ ನಾಯಕಿಯಾದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಅಗೌರವವನ್ನು ತೋರಿಸಿದ್ದಾರೆ. ಅಂತ ಅಗೌರವ ತೋರಿಸಿದ ವ್ಯಕ್ತಿಗೂ ಕೂಡ ಬೆಂಬಲ ಸೂಚಿಸಲಿಕ್ಕೆ ಈ ಬಿಜೆಪಿಯವರಿಗೆ ನಾಚಿಕೆ ಆಗೋದಿಲ್ಲ ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ನಿಮಗೆ ಹೇಳಲಿಕ್ಕೆ ಬಯಸ್ತೇನೆ. ಈ ಒಂದು ಸಭೆಯ ಮುಖಾಂತರ ಅದನ್ನು ಕೂಡ ನಾವು ಖಂಡಿಸ್ತೇವೆ. ಹಾಗೂ ರಾಜ್ಯ ನಮ್ಮ ಎ ಸಿ ಅವರ ಮುಖಾಂತರ ನಾವು ರಾಜ್ಯದ ರಾಜ್ಯಪಾಲರಿಗೆ ಮತ್ತು ರಾಷ್ಟ್ರಪತಿಗಳಿಗೆ ಇವತ್ತು ಮನವಿ ಸಲ್ಲಿಸ್ತಾ ಇದ್ದೀವಿ. ಈ ರಾಜ್ಯದಲ್ಲಿ ಸಿ ಟಿ ರವಿ ಅವರಿಗೆ ನಮ್ಮ ಪಕ್ಷದಿಂದ ವಜಾ ಮಾಡಬೇಕು. ಮುಂದೆ ಅಮಿತ್ ಶಾ ಅವರಿಗೆ ಏನ್ ಮೋದಿಯವರು ಇವತ್ತು ಈ ದೇಶದ ಪ್ರಧಾನಮಂತ್ರಿಯಾಗಿ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಸಬ್ಕಾ ವಿಶ್ವಾಸ್ ಅಂತೇಳಿ ಏನು ದೊಡ್ಡದಾಗಿ ಹೇಳ್ತಾರೆ, ನಿಮಗೆ ದಲಿತರ ಬಗ್ಗೆ ದಲಿತರ ಬಗ್ಗೆ ನಿಮ್ಗೆ ಕಾಳಜಿ ಇದ್ದರೆ, ದಲಿತರ ಬಗ್ಗೆ ನಿಮ್ಗೆ ಪ್ರೀತಿ ಇದ್ದರೆ ನೀವು ತತ್ಕ್ಷಣದಿಂದ ಅಮಿತ್ ಶಾ ಅವರನ್ನು ಸಂಪುಟದಿಂದ ವಜಾ ಮಾಡಿ ಅವರಿಗೆ ಜೈಲ್ಗಟ್ಟುವಂತ ಕೆಲಸ ತಾವು ಮಾಡ್ಬೇಕಂತೇಳಿ ನಾವು ಈ ಸಂದರ್ಭದಲ್ಲಿ ಮನವಿ ಮಾಡ್ಕೊಂಡು ನನ್ನ ನಾಲ್ಕು ಮಾತು ಮುಗಿಸ್ತೇನೆ.
सबका सर्वनाश बना दिया उन्हें।
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರವರು ಸಂವಿಧಾನ ರಚನೆ ಮಾಡದೇ ಇದ್ರೆ ಈ ಅಮಿತ್ ಶಾ ಅವರು ಇವರು ಎಂ ಪಿನೂ ಆಗ್ತಿರ್ಲಿಲ್ಲ, ಇವರು ಹೋಮ್ ಮಿನಿಸ್ಟರ್ ಆಗ್ತಿರ್ಲಿಲ್ಲ. ಈ ಏನು ರೈಲ್ವೆ ಸ್ಟೇಷನ್ ಅಲ್ಲಿ ಚಾ ಮಾರ್ತಿರುವಂತ ಈ ಮೋದಿ ಅವರು ಆಗ್ತಿರ್ಲಿಲ್ಲ. ಅವರೇ ಹೇಳಿದ್ದಾರೆ, ನನ್ನಂತ ಒಬ್ಬ ಸಾಮಾನ್ಯ ಮನುಷ್ಯ ಇವತ್ತು ಚಾ ಮಾರವ ಇವತ್ತು ನನ್ನ ದೇಶದ ಪ್ರಧಾನಮಂತ್ರಿ ಆಗಿ ಅಂತ ಹೇಳಿದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಂದ ಅಂತ ಹೇಳಿ ಅದೇ ಮೋದಿ ಅವರು ಹೇಳಿದ್ದಾರೆ. ನಾವು ಈ ಸಭೆಯ ಮುಖಾಂತರ ಮೋದಿ ಸಾಹೇಬ್ರಿಗೆ ನಾವು ಮನವಿ ಮಾಡ್ಕೊಂತೀವಿ, ನಿಮ್ಗೆ ನಿಜವಾಗ್ಲೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೇಲೆ ಏನಾದ್ರೂ ಪ್ರೀತಿ ಇದ್ರೆ, ನಿಜವಾಗ್ಲೂ ನಿಮ್ಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಗೌರವ ಇದ್ರೆ ತತ್ಕ್ಷಣದಿಂದ ಅಮಿತ್ ಶಾ ಅವರನ್ನು ನಿಮ್ಮ ಸಂಪುಟದಿಂದ ತೆಗೆದು ಹೋಗೋದು ಅವರಿಗೆ ಜೈಲಿಗೆ ಹಾಕುವಂತ ಕೆಲಸ ಈ ಮನವಿಯನ್ನು ಈ- ಈ ಸಭೆಯ ಮುಖಾಂತರ ನಾವು ಮಾಡ್ಲಿಕ್ಕೆ ಬಯಸ್ತಾ ಇದ್ದೇವೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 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 ತಮ್ಮ ಜೀವನದಲ್ಲಿ ಕಷ್ಟ ನಷ್ಟವನ್ನು ಅನುಭವಿಸಿಕೊಂಡು ಶಾಹು ಮಹಾರಾಜರ ಸಹಕಾರ ತಗೊಂಡು ಹೊರದೇಶದಲ್ಲಿ ಹೋಗಿ ಓದಿ ಈ ದೇಶಕ್ಕೆ ಒಂದು ಏನು ಜಗತ್ತಿನಲ್ಲಿ ಅತಿ ದೊಡ್ಡ ಪ್ರಜಾಪ್ರಭುತ್ವ ದೇಶ ಇರುವಂತ ಒಂದು ಕೋಟಿ ನಲವತ್ತು ಲಕ್ಷ ಒಂದು ಒಂದು ನೂರ ನಲವತ್ತು ಕೋಟಿ ಜನಸಂಖ್ಯೆ ಇರುವಂತ ಈ ಭಾರತ ದೇಶದ ದೇಶಕ್ಕೆ ಅತಿ ದೊಡ್ಡ ಒಂದು ಬೃಹತ್ ಪ್ರಮಾಣದ ಒಂದು ಏನು ಬುದ್ಧ ಬಸವ ಅಂಬೇಡ್ಕರ್ ಅವರ ಕಲ್ಪನೆ ಮೇಲೆ ಇವತ್ತು ಸಂವಿಧಾನವನ್ನು ರಚನೆ ಮಾಡುವ ಮುಖಾಂತರ ಇವತ್ತು ಭಾರತ ದೇಶಕ್ಕೆ ಒಂದು ಶಾಂತಿ ನೆಮ್ಮದಿಯನ್ನು ಕೊಟ್ಟಿದ್ದಾರೆ. ಅಂತ ಒಂದು ಸಂವಿಧಾನಕ್ಕೆ ಅಂತ ಒಬ್ಬ ಒಂದು ಆ ಸಂವಿಧಾನವನ್ನು ರಚನೆ ಮಾಡಿದಂತ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಯಾರಾದರೂ ಮಾತಾಡ್ತಾರೆ ಅಂತ ಹೇಳಿದ್ರೆ ಅದನ್ನು ಸಹಿಸ್ಕೊಳ್ಳಿಕ್ಕೆ ಆಗೋದಿಲ್ಲ. ಮುಂದಿನ ದಿನಗಳಲ್ಲಿ ಹೀಗೆ ಈ ತರ ಮಾತಾಡಿದ್ರೆ ನಾವೆಲ್ಲ ಉಗ್ರವಾದ ಹೋರಾಟವನ್ನು ಮಾಡ್ಲಿಕ್ಕೆ ಸಿದ್ಧರಾಗಿದ್ದೀವಿ ಅನ್ನೋಂಥ ಸಂದೇಶವನ್ನು ಈ ಒಂದು ಹೋರಾಟದ ಮುಖಾಂತರ ನಾವು ಕೊಡ್ಲಿಕ್ಕೆ ಬಯಸ್ತಾ ಇದ್ದೇವೆ. ನಾನು ಕೂಡ ಹೇಳ್ತೇನೆ, ಇಲ್ಲಿ ನನ್ನಂತ ಒಬ್ಬ ಸಾಮಾನ್ಯ ಮನುಷ್ಯ ಇವತ್ತು ನಿಮ್ಮ ಮುಂದೆ ಎಂ ಎಲ್ ಎ ಆಗಿ ನಿಂತೇನೆ ಅಂತ ಹೇಳಿದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಭಿಕ್ಷೆ. ಸಂದರ್ಭದಲ್ಲಿ ನಾನು ನಿಮ್ಗೆ ಹೇಳ್ತೇನೆ, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮೊನ್ನೆ ಸದನದಲ್ಲಿ ಹೇಳಿದ್ರು, ನನ್ನಂತ ಒಬ್ಬ ಸಾಮಾನ್ಯ ಕುಟುಂಬದಿಂದ ನಾ ಏನಾದ್ರೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಇರ್ಲಿಲ್ಲ ಅಂದ್ರೆ ನಾನು ಕುರಿ ಕಾಯಕ್ ಹೋಗ್ಬೇಕಾಗಿತ್ತು. ಇವತ್ತು ನಾ ಮುಖ್ಯಮಂತ್ರಿಯಾಗಿ ಅಂತ ಹೇಳಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನದಿಂದ ಆಗೇನಂತೇಳಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ. ಆದ್ದರಿಂದ ಈ ತರಹದ ಯಾವುದೇ ರೀತಿಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಹಗುರವಾಗಿ ಯಾರಾದ್ರೂ ಮಾತನಾಡಿದ್ರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟದ ಮುಖಾಂತರ ಕೊಡ್ತೇವೆ ಅನ್ನೋಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇಲ್ಲೆಲ್ಲ ಸೇರಿದಂತ ಎಲ್ಲ ಜನ, ಎಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಭಿಮಾನಿಗಳು, ಯಾರ್ಯಾರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ವಿರೋಧ ಮಾಡ್ತಾರ ಅವ್ರಿಗೆ ನಾವು ಎಚ್ಚರಿಕೆ ಯಾವ ಯಾವ ಟೈಪ್ ಕೊಡ್ಬೇಕಂತ ಹೇಳಿದ್ರೆ ಸಂವಿಧಾನ ಪಾಲಿಸುವ ಮುಖಾಂತರ ನಾವು ಮೊನ್ನೆ ಘೋಷಣೆ ಮಾಡೀನಿ, ಈ ಸವಣೂರು ನಗರದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅತಿ ದೊಡ್ಡ ಪುತ್ಥಳಿ ನಿರ್ಮಾಣ ಮಾಡಿ ಫಂಕ್ಷನ್ ಮಾಡಿ ವಿರೋಧಿಗಳಿಗೆ ನಾವು ಎಚ್ಚರಿಕೆ ಕೊಡುವಂತ ಕೆಲಸ ನಾವು ನೀವು ಮಾಡಬೇಕಾಗಿದೆ ಅನ್ನೋಂಥ ಮಾತನ್ನು ಹೇಳಿ ಈ ಸಭೆಯ ಈ ಸ್ಟ್ರೈಕ್ ಮುಖಾಂತರ ನಾವು ನಾವು ಈಗ ಎ ಸಿ ಅವರಿಗೆ ನಾವು ಮನವಿಯನ್ನು ಕೊಡ್ತೇವೆ. ಜೊತೆಗೆ ಮೊನ್ನೆ ನಮ್ಮ ರಾಜ್ಯದ ಮಂತ್ರಿಗಳಾದಂಥ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರಿಗೂ ಕೂಡ ಈ ಬಿಜೆಪಿ ಪಕ್ಷ ವಿಶೇಷವಾಗಿ ಇವರು ಸಂವಿಧಾನ ಒಪ್ಪುವುದಿಲ್ಲ. ಇವರು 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 ಇವ್ರ ಸಿದ್ಧಾಂತನೇ ಬೇರೆ ಐತಿ. ಇವ್ರು ಅಂಬೇಡ್ಕರ್ ವಾದದ ಮನುಷ್ಯ ಅಲ್ಲ, ಇವರು ಮನುವಾದಕ್ಕೆ ಹೋಗ್ತಾರೆ. ಇವರು ಮನುವಾದದಲ್ಲಿ ದಲಿತರಿಗೆ ಯಾವ ರೀತಿ ಸ್ಥಾನಮಾನ ಇದೆ ಇನ್ನೂ ಅದೇ ಲೆಕ್ಕದಲ್ಲಿ ಇದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದಲಿತರು, ಹಿಂದುಳಿದವರು.
ಮೊನ್ನೆ ನಡೆದಂತಹ ಅಧಿವೇಶನದಲ್ಲಿ ಅಧಿವೇಶನದಲ್ಲಿ ಅಮಿತ್ ಶಾ ಅವರು ಮಾತಾಡಿದಂತ ಮಾತು ಏನಂತಂದ್ರ, ಅಂಬೇಡ್ಕರ್ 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 ಅದನ್ನ ಸ್ಮರಣಕ್ಕಿಂತ ಮೊದಲ ಜೈ ರಾಮ್ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂದಿದ್ರ ಏಳು ಕೋಟಿ ಪುಣ್ಯನಾದ್ರೂ ದೊರೆದಿತ್ತು ಅಂತ ಹೇಳಿದವ. ಲುಚ್ಚ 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 ಅವ ಹುಚ್ಚಿಗೆ ಕಡಿ ಇಲ್ಲ ಲುಚ್ಚ ಅಮಿತ್ ಶಾ.
ಹೌದು.
ಅಮಿತ್ ಶಾ, ನೀ ಗುಜರಾತ್ನಿಂದ ಗಡಿಪಾರ ಆಗ್ತಿ ಕೊಲೆ ಕೇಸಿನಲ್ಲಿ. ಆ ಕೊಲೆ ಕೇಸನ್ನ ರದ್ದು ಮಾಡಿಕೊಂಡು ಆಮೇಲೆ ನೀನು ಗೃಹ ಸಚಿವ ಆಗ್ಬೇಕಂತಂದ್ರೆ ಏನು ಯಾರು ಕಾರಣಲೇ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಕಾರಣ. ಅವ ಕೊಟ್ಟ ಭಿಕ್ಷೆ ನೀನು ಆ ಭಿಕ್ಷೆ ತಾಟ್ ಹಿಡ್ಕೊಂಡ್ ಬಂದ್ ಭಿಕ್ಷೆ ಕೇಳಿ ಆಮೇಲೆ ನೀನು ಗೃಹ ಸಚಿವ ಆಗಿದಿ, ಅದೊಂದು ನೆನಪಿರಲಿ. ಆ ಅಂಬೇಡ್ಕರ್ ಬಗ್ಗೆ ಇಷ್ಟು ಕೀಳಾಗಿ ಮಾತಾಡ್ತೀಯ ಅಮಿತ್ ಶಾ, ನಿನಗೆ ಯಾವ ರೀತಿಯಿಂದ ಮರ್ಯಾದೆ ಕೊಡ್ಬೇಕು? ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಮ ತಂದೆವ, ಈ ನಾಡಿನ ತಂದೆ, ಈ ದೇಶದ ತಂದೆ, ಈ ಪ್ರಪಂಚದ ತಂದೆವ. ಆ ತಂದೆ ಬಗ್ಗೆ ಮಾತಾಡ್ತೀಯ ಅಮಿತ್ ಶಾ? ಏ, ನಿನ್ನ ಅಧಿಕಾರ ಐತಿ, ಈಗ ನಿನ್ನ ಮನಸ್ಸಿನೊಳಗೆ ಏನೈತಲ್ಲ ಮನಸ್ಫೂರ್ತಿ ತರ್ಬೇಕನ್ನೋದ ನಿಮ್ಮ ಬಿಜೆಪಿ ಅವರ ಆಸೆ. ಈ ಬಿಚ್ಚಿ ಮನಸ್ಸಿನಿಂದಲೇ ಹೇಳ್ಬಿಟ್ಟಿನಿ, ಅಂಬೇಡ್ಕರ್ ಬದಲಾವಣೆ ಮಾಡ್ತಂತ ಏನಾದಲ್ಲ ಇವ ಅನಂತ್ ಕುಮಾರ್ ಹೆಗಡೆ ಏನ್ ಕುಂತಾನ ಗೊತ್ತಾ? ಪಾಲ್ಸಿ ಹೊಡೆದು ಕ್ಯಾನ್ಸರ್ ಹಾಕಿ ಕುಂತಾನ. ಅಂಬೇಡ್ಕರ್ ಬಗ್ಗೆ ಕೀಳಾಗಿ ಮಾತಾಡೋದು ಯಾವ ಪರಿಸ್ಥಿತಿ ಬಂದೈತಿ ನೋಡಿದೆ ಅವಂಗ? ಅದಕ್ಕಿಂತ ಡಬಲ್ ಪರಿಸ್ಥಿತಿ ನಿನಗೆ ಬರ್ತದೆ ಮಿಸ್ಟರ್ ಅಮಿತ್ ಶಾ. ಎಚ್ಚರದಿಂದ ಮುಂದಿನ ದಿನಮಾನಗಳಲ್ಲಿ ನೀನು ಕ್ಷಮೆ ಕೇಳ್ಬೇಕು. ಕ್ಷಮೆ ಕೇಳದಿತ್ತಂದ್ರೆ ರಾಜ್ಯಾದ್ಯಂತ ಅಲ್ಲ ದೇಶಾದ್ಯಂತ ಉಗ್ರಾದ ಹೋರಾಟ ಮಾಡ್ತೀವಿ. ಇದು ಎಚ್ಚರಿಕೆ ಗಂಟೆ ಅಂತ ಹೇಳ್ತೇನೆ ನಿಮ್ಗೆ.
ಗುಂಡ ಅಮಿತ್ ಶಾಗೆ, ತಡೀಪಾರ್ ಅಮಿತ್ ಶಾಗೆ. ಇವತ್ತು ಕಾಂಗ್ರೆಸ್ ಪಾರ್ಟಿಲಿಂದ ನಾವು ಹಮ್ಮಿಕೊಂಡಿದ್ದ ಭರತ್ ರ್ಯಾಲಿಯನ್ನು ಉದ್ದೇಶಿಸಿ ಈಗ ಈ ಸ- ನಮ್ಮ ಶಾಸಕ ಬರ್ತಾರ, ಅಲ್ಲಿ ಮಟ್ಟ ನಾವು ಮುಖಂಡರು ಒಂದ್ ನಾಲ್ಕು ಮಾತು ಮಾತಾಡ್ತೇವೆ, ತಲ ದಯವಿಟ್ಟು ಕೇಳ್ಬೇಕಂತೇಳಿ. ಗುಂಡಾ ಅಮಿತ್ ಶಾ ಅನ್ನು ಮೊನ್ನೆ ಲೋಕಸಭೆಯಲ್ಲಿ ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಮಾತನಾಡಿದಾನೆ. ಅವನಿಗೆ ಗೊತ್ತಿಲ್ಲ, ಆ ಸಂವಿಧಾನದಿಂದ ಅಲ್ಲಿ ಹೋಗಿ ಅವ ಕುಂತಿದ್ದಾನೆ. ಇಲ್ಲ ಅಂತ ಹೇಳಿದ್ರೆ ಅಲ್ಲಿ ಹೋಗಿ.
ಅವನು ಇಷ್ಟು ದೊಡ್ಡ ತಪ್ಪು ಮಾಡ್ಯಾನ. ನಾವು ಎಲ್ಲ ಇದ್ದಂತ ಹೆಚ್ಚಿ ನಾವು ಹಿಂದುಳಿದ ವರ್ಗದವ್ರಿಗೆ ಅವ ಈ ಸಲ ಇದು ಚಾಲೆಂಜ್ ಮಾಡ್ಯಾನ. ಈ ಚಾಲೆಂಜ್ ಅವನು ರಾಜೀನಾಮಾ ಕೊಡೋ ಮಟ್ಟ ಯಾವ ಹಬ್ಬಕ್ಕೆ ಅವ್ರಿಗೆ ಬಿಡಂಗಿಲ್ಲ. ಅವ್ರ ರಾಜೀನಾಮಾ ಕೊಡೋ ಮಟ್ಟ ನಾವು ಏನೈತೆ ಅಂತ ಹೇಳಿದ್ರೆ ಇದನ್ನ ಅವಮಾನ ಮಾಡ್ತಾ ಅವ್ರಿಗೆ ಬಿಡಂಗಿಲ್ಲ. C T Ravi C T Ravi ಏನೈತಿ ಅಂತ ಹೇಳಿದ್ರೆ ಕೋಟಿ ರವಿ, ಕಿತ್ತೂರು ರಾಣಿ ಚೆನ್ನಮ್ಮಗೆ ಅವನು ಚಾಲೆಂಜ್ ಮಾಡ್ಯಾನ. ಅವನಿಗೆ ಈ ಕಿತ್ತೂರು ರಾಣಿ ಚೆನ್ನಮ್ಮ ಏನೈತಿ ತೋರ್ಸೋ ಮಠ ಅಲ್ಲಿ ಮಠ ಅವನಿಗೆ ಬಿಡಂಗಿಲ್ಲ. ಯಾವಾಗ ಮಠ ಕರ್ನಾಟಕದಿಂದ ಗಡಿಪಾರ್ ಮಾಡಂಗಿಲ್ಲ, ಆವಾಗ ಮಠ ಸಿ ಟಿ ರವಿಗೆನೆ ಬಿಡಂಗಿಲ್ಲ. ನಾವು ಕಾಂಗ್ರೆಸ್ ಪಾರ್ಟಿಲಿಂದ ನಾವು ಏನೈತಿ ಅಂತ ಹೇಳಿದ್ರೆ ಎಲ್ಲರಿಗೂ ಧನ್ಯವಾದ ಹೇಳ್ತಾ ನಾಲ್ಕು ಮಾತು ಮುಗಿಸ್ತೇನೆ.